ಮಿತ್ರರೇ ನಮಸ್ಕಾರ. ನಿಮಗೆ ಇತ್ತೀಚೆಗೆ ಯಾವುದಾದರೂ ವಿಚಿತ್ರ ಕನಸು ಬಿದ್ದಿತ್ತಾ? ಸಾಮಾನ್ಯ ಕನಸು ಅಲ್ಲ, ಎದ್ದು ಕೂತ ಮೇಲೂ ಮನಸ್ಸಿನಿಂದ ಹೋಗದ ಕನಸು. ಒಂದು ಕ್ಷಣ ಯೋಚಿಸಿ. ಕೆಲವು ಕನಸುಗಳು ಕೇವಲ ಕಲ್ಪನೆಯಲ್ಲ, ಅವು ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಸೂಚನೆಯಾಗಿರಬಹುದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಹೇಳಲಿರುವ ವಿಷಯ, ಕನಸಿನಲ್ಲಿ ಈ 5 ದೃಶ್ಯಗಳು ಬಿದ್ದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಖಚಿತ ಎಂದು ನಂಬಲಾಗುತ್ತದೆ. ವಿಡಿಯೋ ಕೊನೆವರೆಗೂ ನೋಡಿ. ಕೊನೆಯ ಕನಸು ಮೋಸ್ಟ್ ಪವರ್ಫುಲ್. ಕನಸುಗಳ ಸತ್ಯ. ಕನಸುಗಳು ಭವಿಷ್ಯವಾಣಿಯಲ್ಲ, ಆದರೆ ಅವು ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ನ ಭಾಷೆ. ಮನಸ್ಸು ದಿನದಲ್ಲಿ ಹೇಳಲಾರದ್ದನ್ನು ರಾತ್ರಿ ಸಂಕೇತ ರೂಪದಲ್ಲಿ ತೋರಿಸುತ್ತದೆ. ಅದಕ್ಕೆ ಎಲ್ಲ ಕನಸುಗಳಿಗೆ ಅರ್ಥವಿರೋದಿಲ್ಲ, ಆದರೆ ಕೆಲವು ಕನಸುಗಳು ಬದಲಾವಣೆಗೆ ಮುನ್ನ ಮಾತ್ರ ಬರುತ್ತದೆ. ಕನಸು 1, ನೀರಿನಲ್ಲಿ ತೇಲುವುದು ಅಥವಾ ನಡೆಯುವುದು. ನೀವು ಸ್ವಪ್ನದಲ್ಲಿ ನೀರಿನಲ್ಲಿ ಸುಲಭವಾಗಿ ನಡೆಯುತ್ತಿದ್ದೀರಾ ಅಥವಾ ಮುಳುಗದೆ ತೇಲುತ್ತಿದ್ದೀರಾ? ಇದು ಇಮೋಷನಲ್ ಕಂಟ್ರೋಲ್ನ ಸಂಕೇತ. ಇದರ ಅರ್ಥ ನೀವು ಈಗ ಭಯವನ್ನು ಗೆಲ್ಲಿದ್ದೀರಾ, ಗೊಂದಲದಿಂದ ಹೊರಬರುತ್ತಿದ್ದೀರಾ, ಜೀವನದ ಕಂಟ್ರೋಲ್ ನಿಮ್ಮ ಕೈಗೆ ಬರುತ್ತಿದೆ. ವಿಜ್ಞಾನ ಹೇಳೋದು ಇದು ಸೆಲ್ಫ್ ಕಾನ್ಫಿಡೆನ್ಸ್ನ ಏರಿಕೆಯಾಗುತ್ತಿರುವ ಸೂಚನೆಯಾಗಿದೆ. ಬಹಳ ಜನರಿಗೆ ಈ ಕನಸು ಬಂದ ನಂತರ job change, decision clarity, inner peace ಬಂದಿದೆ. ಕನಸು 2, ಬಾಗಿಲು ತೆಗೆಯುವುದು. ಕನಸಿನಲ್ಲಿ ಹೊಸ ಬಾಗಿಲು ತೆಗೆಯುತ್ತಿದ್ದೀರಾ? ಒಳಗೆ ಬೆಳಕು ಕಾಣಿಸುತ್ತಾ ಇದೆಯಾ? ಇದು ಹೊಸ ಅವಕಾಶದ ಸೂಚನೆ. ಇದರ ಅರ್ಥ ನಿಮ್ಮ ಜೀವನದಲ್ಲಿ ಹೊಸ ದಾರಿ, ಹೊಸ ವ್ಯಕ್ತಿ, ಹೊಸ ಅವಕಾಶ ಬರೋ ಹಂತದಲ್ಲಿದೆ. ಆದರೆ ಗಮನಿಸಿ, ಬಾಗಿಲು ತೆಗೆಯುವುದು ನೀವೇನೆ. ಅವಕಾಶ ಬರಬಹುದು, ಆದರೆ ಬಳಸೋದು ನಿಮ್ಮ ಕೈಯಲ್ಲಿದೆ. ಕನಸು 3, ಹಸಿರು ಮರ ಅಥವಾ ಬೆಳೆದು ನಿಂತ ಗಿಡ. ಕನಸಿನಲ್ಲಿ ಹಸಿರಾದ ಬೆಳೆದ ಮರ, ಹೂ ಹಣ್ಣು ತುಂಬಿದ ಗಿಡ, ಇದು ಗ್ರೌತ್ ಆ್ಯಂಡ್ ಹೀಲಿಂಗ್ನ ಸಂಕೇತವಾಗಿದೆ. ಇದರರ್ಥ ನೀವು ಒಳಗಿನಿಂದ ಬಲವಾಗುತ್ತಿದ್ದೀರಾ, ನೋವಿನಿಂದ ಹೊರಬರುತ್ತಿದ್ದೀರಾ, ನಿಧಾನವಾಗಿ ಆದರೆ ಖಚಿತವಾಗಿ ಬೆಳೆಯುತ್ತಿದ್ದೀರಾ. ಈ ಕನಸು ಕಷ್ಟ ಅನುಭವಿಸಿದವರಿಗೆ ಹೆಚ್ಚು ಬರುತ್ತದೆ. ಇದರ ನಂತರ ಜೀವನ ಸ್ಟೆಬಿಲೈಸ್ ಆಗೋದು ಶುರುವಾಗುತ್ತದೆ. ಕನಸು 4, ಹಾರುವುದು ಅಥವಾ ಹಗುರವಾಗಿರುವ ಅನುಭವ. ನೀವು ಕನಸಿನಲ್ಲಿ ಹಾರುತ್ತಿದ್ದೀರಾ ಅಥವಾ ದೇಹ ಹಗುರವಾಗಿದೆ ಅಂತ ಅನಿಸುತ್ತಿದೆಯಾ? ಇದು ಫ್ರೀಡಮ್ ಫ್ರಾಮ್ ಲಿಮಿಟೇಷನ್ನ ಅರ್ಥವಾಗಿದೆ. ನಿಮ್ಮೊಳಗಿನ ನಿಮ್ಮ ಫಿಯರ್ ತೆಗೆದುಹಾಕುತ್ತಿದ್ದೀರಾ, ಸೋಶಿಯೇಟಲ್ ಪ್ರೆಷರ್ ಕಡಿಮೆ ಆಗುತ್ತಿದೆ, ನಾನು ಮಾಡಬಲ್ಲೆ ಅನ್ನೋ ಫೀಲಿಂಗ್ ಬರುತ್ತಿದೆ. ಸೈಕಾಲಜಿ ಪ್ರಕಾರ ಇದು ಮೆಂಟಲ್ ಬ್ರೇಕ್ ಥ್ರೂ. ಬಹಳ ಜನರು ಅಂದರೆ ಕ್ರಿಯೇಟರ್ಸ್, ಥಿಂಕರ್ಸ್, ಲೀಡರ್ಸ್ಗೆ ಈ ಸ್ವಪ್ನ ಬಂದ ನಂತರ ಬೆಸ್ಟ್ ಫೇಸ್ಗೆ ಹೋಗಿದ್ದಾರೆ. ಕನಸು 5, ಬೆಂಕಿ. ಕನಸಿನಲ್ಲಿ ಬೆಂಕಿ ಕಾಣಿಸಿತ?
ಆದರೆ ಭಯ ಇಲ್ಲವಾ? ಇದು ಟ್ರಾನ್ಸ್ಫಾರ್ಮೇಷನ್ನ ಅರ್ಥವಾಗಿ. ಇದರ ಅರ್ಥ ಹಳೆಯದನ್ನು ನೀವು ಸುಡುತ್ತಿದ್ದೀರಿ, ಹೊಸ ಅವಕಾಶಕ್ಕಾಗಿ ನೀವು ಕಾಯುತ್ತಿದ್ದೀರಿ. ಇದು ಲಾಸ್ ಅಲ್ಲ, ಇದು ರೀಬರ್ತ್. ಮೊದಲಿಗೆ ಸ್ವಲ್ಪ ಗೊಂದಲ, ಬ್ರೇಕ್ ಎಂಡಿಂಗ್ ಕಾಣಿಸಬಹುದು. ಆದರೆ ಅದರ ನಂತರ ಹೊಸ ಫೇಸ್ ಶುರು ಆಗುತ್ತದೆ. ಒಂದು ಮುಖ್ಯ ಸತ್ಯ, ಈ ಎಲ್ಲ ಕನಸುಗಳಲ್ಲಿ ಒಂದು ಕಾಮನ್ ಪಾಯಿಂಟ್ ಇದೆ. ಬದಲಾವಣೆ ಹೊರಗಿಲ್ಲ, ಮೊದಲು ಒಳಗೆ ಆಗುತ್ತಿದೆ. ಕನಸುಗಳು ಹೇಳೋದು, ನೀನು ರೆಡಿಯಾಗು. ಎಮೋಷನಲ್ ಕನೆಕ್ಟ್. ನಿಮ್ಮ ಜೀವನದಲ್ಲಿ ಇತ್ತೀಚೆಗೆ ಎಲ್ಲವೂ ಸ್ಲೋ ಆಗುತ್ತಿದೆ ಅಥವಾ ಏನೋ ಬದಲಾಗುತ್ತಿದೆ ಅನ್ನೋ ಫೀಲಿಂಗ್ ಇದೆ. ಇದನ್ನು ಇಗ್ನೋರ್ ಮಾಡಬೇಡಿ. ಕೆಲವೊಮ್ಮೆ ಸ್ವಪ್ನಗಳು ನಮಗಿಂತ ಮೊದಲು ಭವಿಷ್ಯವನ್ನು ನೋಡುತ್ತವೆ. ನಿಮಗೆ ಈ ಕನಸುಗಳಲ್ಲಿ ಯಾವುದಾದರೂ ಬಿದ್ದಿದ್ದರೆ ಕಾಮೆಂಟ್ನಲ್ಲಿ ಎಸ್ ಎಂದು ಬರೆಯಿರಿ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಕನೆಕ್ಟ್ ಆಗಿದ್ದರೆ ಒಬ್ಬರಿಗಾದರೂ ಶೇರ್ ಮಾಡಿ. ಹಾಗೆಯೇ LOK DIARIES channel ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.